ಮೂಲೆ ನಿವೇಶನಗಳು ಹರಾಜಾಗಿತ್ತು. ಆದರೆ ಸುಮಾರು ಹದಿಮೂರು ಹದಿನಾಲ್ಕು ತಿಂಗಳಿಂದಲೂ ಕೂಡ ಆ ಹರಾಜುದಾರರಿಗೆ, ಹರಾಜಲ್ಲಿ ಆ ಸೈಟ್ಗಳನ್ನು ಪಡೆದವರಿಗೆ ಇನ್ನೂ ಕೂಡ ಅವರಿಗೆ ಸೇಲ್ ಸರ್ಟಿಫಿಕೇಟ್ ಸಿಗ್ತಕ್ಕಂಥ ಭಾಗ್ಯ ಬಂದಿರಲಿಲ್ಲ. ಮೊನ್ನೆ ದಿನ ಇದೊಂದು ವಾರದ ಹಿಂದೆ ಸನ್ಮಾನ್ಯ ಟಿ ಡಿ ಮೇಘರಾಜ್ ಅವರ ನೇತೃತ್ವದಲ್ಲಿ ನಮ್ಮ ಒಂದು ನಿಯೋಗ ಬಂದು ನಾಗಪ್ಪನವ್ರ ಹತ್ರ ಆ ಬಗ್ಗೆ ಒಂದು ಅವರ ಒಂದು ಪರವಾಗಿ ಧ್ವನಿಯನ್ನು ಎತ್ತಿದ್ವಿ. ಅವತ್ತು ಅವರೊಂದು ಮಾತನ್ನು ನಮ್ಗೆ ಹೇಳಿದ್ರು, ಜುಲೈ ಒಂದನೇ ತಾರೀಕಿನ ಒಳಗೆ ಆ ಒಂದು ಹಕ್ಕುಪತ್ರವನ್ನು, ಅಂದರೆ ಸೇಲ್ ಸರ್ಟಿಫಿಕೇಟ್ ನೀಡತಕ್ಕಂಥ ಕಡತಕ್ಕೆ ಸಹಿ ಹಾಕ್ಸ್ಕೊಂಡು ಬಂದು ಅವರಿಗೆ ಮುಟ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ರು. ಅದಕ್ಕೆ ಅನುಗುಣವಾಗಿ ಆ ಒಂದನೇ ತಾರೀಕಿಗಿಂತ ಮೂರು ದಿನ ಮುಂಚಿತವಾಗಿ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕಿಗೆ ಆ ಕಡತಕ್ಕೆ ಆ ಅಧಿಕಾರಿಗಳ ರುಜುವನ್ನು ತೆಗೆದುಕೊಂಡು ಆ ಒಂದು ಹರಾಜುದಾರರ ಬವಣೆಯನ್ನ ನೀಗಿಸಿದ್ದಾರೆ ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ. ಅಂತಹ ನಾಗಪ್ಪನವರಿಗೆ ನಮ್ಮೆಲ್ಲ ನಗರಸಭಾ ಸದಸ್ಯರು ಮತ್ತು ನಮ್ಮ ಪಕ್ಷದ ಪರವಾಗಿ ಒಂದು ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ.
ಒಂದು ವರ್ಷಗಳ ಹಿಂದೆ ಈ ಒಂದು ಹರಾಜು ಪ್ರಕ್ರಿಯೆ, ಮೂಲ್ಯ ನಿವೇಶನಗಳ ಹರಾಜು ಪ್ರಕ್ರಿಯೆ ಆಗಿತ್ತು. ತದನಂತರದಲ್ಲಿ ಆ ಒಂದು ವಿಚಾರ ಅಲ್ಲಿಗೆ ಸ್ಥಗಿತ ಆಗಿತ್ತು. ಮೊನ್ನೆ ನಮ್ಮ ನಿಯೋಗ ಹೋಗಿ ಅವರಿಗೆ ಈ ಬಗ್ಗೆ ತಿಳಿಸಿದಾಗ ಅವರು ಅದನ್ನು ಹೇಳಿದರು, ನಾನು ಒಂದು ಹದಿನೈದು ದಿನದಲ್ಲಿ ಈ ಒಂದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ. ಅದೇ ರೀತಿ ಅವರು ನುಡಿದಂತೆ ನಡೆದಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ತುಂಬ ಹೆಮ್ಮೆ ಆಗತ್ತೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ನಗರ ಘಟಕದ ವತಿಯಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವು ಅವರಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಗಣೇಶ್ ಪ್ರಸಾದ್ ಕೆ ಆರ್ ಅವರು ಮತ್ತು ಮಧುರ ಶಿವಾನಂದವರು, ಎಲ್ಲ ನಗರಸಭಾ ಸದಸ್ಯರು ಕೂಡ ಇದ್ದಾರೆ. ಮತ್ತು ಎಲ್ಲ ಅದಕ್ಕೆ ಯಾರು ಮೂಲೆ ನಿವೇಶನ ತಗೊಂಡಿದ್ದಾರೆ ಅವರು ಕೂಡ ಇದ್ದಾರೆ. ಎಲ್ಲರೂ ಕೂಡ ಅವರಿಗೆ ಈ ಒಂದು ದಿನ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅವರು ಇದೇ ರೀತಿ ಜನಪರ ಕೆಲಸ ಮಾಡಲಿ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಡ್ತಾ ಇದ್ದೀವಿ.
ಮೂಲೆ ನಿವೇಶನವನ್ನ ಕಾನೂನುಬದ್ಧವಾಗಿ ಹರಾಜು ಹಿಡಿದಿರ್ತಕ್ಕಂಥವ್ರು ಅವರಿಗೆ ಹಕ್ಕುಪತ್ರಗಳು ಸಿಕ್ಕದೆ ಪರಿತಪಿಸ್ತಾ ಇದ್ರು. ಅವರ ನಿಯೋಗದ ಜೊತೆಗೆ ಬಂದಾಗ ಆಯುಕ್ತರಾಗಿ ಸನ್ಮಾನ್ಯ ನಾಗಪ್ಪನವರು ಒಂದನೇ ತಾರೀಕು ಒಳಗೆ ಆ ಹಕ್ಕುಪತ್ರಕ್ಕೆ ಮಂಜೂರಾತಿಯನ್ನ ಸರ್ಕಾರದಿಂದ ಪಡೆದು ಬರ್ತೇನೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ನುಡಿದಂತೆ ನಡೆದ ನಾಗಪ್ಪನವರು ಅಂತ ಹೇಳಿ ಅಭಿಮಾನದಿಂದ ಅವರಿಗೆ ಇವತ್ತು ನಗರ ಬಿಜೆಪಿ ಕಡೆಯಿಂದ ವಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ಸಾಮರ್ಥ್ಯ ಇದೆ. ಅವರ ಉಳಿದ ಸೇವಾ ದಿನಗಳಲ್ಲಿ ಇನ್ನಷ್ಟು ಜನಪರ ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ಸಾಗರದ ಮಹಾಗಣಪತಿ ಮಾರಿಕಾಂಬೆ ಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಸಾಗರದಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಜಾಗ ಇವತ್ತೇನಾದ್ರು ಇದ್ದು ನಗರದ ಜನ ನಿಟ್ಟುಸಿರು ಬಿಟ್ಟು ತ್ಯಾಜ್ಯ ವಸ್ತು ವಿಲೇವಾರಿ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಪ್ರಮುಖ ಕಾರಣಕರ್ತರು ನಾಗಪ್ಪನವರು ಅಂತೇಳಿ ಹೇಳ್ತಾ ಇಂತಹ ಕಾರ್ಯಗಳನ್ನ ಇನ್ನಷ್ಟು ಅವರ ಆಯುಕ್ತರ ಅವಧಿನಲ್ಲಿ ಮಾಡ್ಲಿ ಅಂತ ಹೇಳಿ ಹಾರೈಸ್ತೇನೆ. ಧನ್ಯವಾದಗಳು.
ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಬಂದಿದ್ದೀರಿ, ನಮ್ಮ ಜಮ್ಮಗಾರು ಬಡಾವಣೆಯ ನಿವೇಶನದ ಫಲಾನುಭವಿಗಳು ಬಂದಿದ್ದೀರಿ. ಹೌದು, ನಮ್ಮ ಒಂದು ಈ ಚುನಾವಣಾ ನೀತಿ ಸಂಹಿತೆ ಮತ್ತು ಬೇರೆ ಬೇರೆ ಕಾರಣದಿಂದ ಇದು ಸರ್ಕಾರದ ಮಟ್ಟದಲ್ಲಿ ಅನುಮೋದನೆ ಆಗಬೇಕಾಗಿತ್ತು. ಅದಕ್ಕಾಗಿ ಪ್ರತಿದಿನ ಕಚೇರಿಗೆ ಅಲಿತಾ ಇದ್ದರು ಇವರು.
ಲಾಸ್ಟ್ ಮಂತು ನಮ್ಮ ಮೇಘರಾಜ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಸದಸ್ಯರುಗಳು ಬಂದು ಈ ಥರ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ನಾವು ಇಲ್ಲ ಬೆಂಗಳೂರಿಗೆ ಹೋಗಿ ಸ್ಟ್ರೈಕ್ ಮಾಡ್ತೀವಿ, ಇಲ್ಲ ನೀವೇನು ಹೇಳಿ ನಾವು ಬೆಂಗಳೂರಿಗೆ ಹೋಗಿ ಬಸ್ ಮಾಡಿಕೊಂಡು ಮಹಾತ್ಮ ಗಾಂಧಿ ಪ್ರತಿಮೆ ಹತ್ರ ಕೂರಬೇಕು ಅಂತ ಹೇಳಿದಾಗ ಆವಾಗ ನಾನು ಇಲ್ಲ ಆ ಥರದ್ದೆಲ್ಲ ಮಾಡೋದು ಬೇಡ ಸರ್, ನಾವು ಈ ಒಂದನೇ ತಾರೀಕೊಳಗೆ ಒಂದು ಅದಕ್ಕೆ ಅಪ್ರೂವಲ್ ತರೋಂಥ ಪ್ರಯತ್ನವನ್ನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ದೀವಿ. ಇದು ನಾನು ನನ್ನನ್ನು ಅಭಿನಂದಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ವಂದನೆ ವಂದಿಸ್ತೀನಿ. ಆದರೆ ಈ ಒಂದು ಅಭಿನಂದನೆ ಇನ್ನೂ ಹಲವರಿಗೆ ಸೇರಬೇಕಾಗುತ್ತೆ. ಅಂದರೆ ನಾವು ಸರ್ಕಾರದ ಸರ್ಕಾರದ ಒಂದು ಭಾಗವಾಗಿ ಕಮಿಷನರ್ ಆಗಿ ನಾನು ಓಡಾಡಬಹುದು ಬಿಟ್ಟರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಬಟ್ಟು ಏನು ರಹೀಂ ಖಾನ್ ಸಾಹೇಬರು ನಮ್ಮ ರಾಜ್ಯದ ಪೌರಾಡಳಿತ ಸಚಿವರಿದ್ದಾರೆ, ಅವರ ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಮತ್ತು ನಗರಾಭಿವೃದ್ಧಿ ಇಲಾಖೆಯಲ್ಲೂ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಈ ಕಡತದ ಹಿಂದೆ ಓಡಾಡಿ, ಯಾಕಂದರೆ ನಾವು ಮಿನಿಸ್ಟರ್ ಹತ್ರ ಮತ್ತು ಸರ್ಕಾರ ಲೆವೆಲಲ್ಲಿ ಸರ್ ಅಷ್ಟು ಇದಾಗಿ ನಾವು ಮಾತಾಡೋಕ್ಕಾಗೋದಿಲ್ಲ, ಯಾಕಂದರೆ ನಾವಲ್ಲಿ ನಮಗೆ ಇದು ಇರೋದಿಲ್ಲ. ಆದರೂ ಮಾನ್ಯ ಶಾಸಕರು ಮತ್ತು ನಮ್ಮ ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು ಪದೇ ಪದೇ, ಅಂದರೆ ಇತ್ತೀಚಿನ ದಿನದಲ್ಲಿ ಯಾವುದೇ ಆಡಳಿತ ಇರಲಿ, ಕರ್ನಾಟಕದಲ್ಲಿ ಒಬ್ಬ ಒಂದು ನಗರಸಭೆ ಒಂದು ಆಶ್ರಯ ಮೂಲೆ ನಿವೇಶನಗಳನ್ನು ಹರಾಜು ಮಾಡಿ ಜನರಿಗೆ ಮತ್ತೆ ವಾಪಸ್ ಕೊಡ್ತಾ ಇರೋದು ನಮ್ಮ ನಗರಸಭೆ ಸಾಗರ. ಅಂದರೆ ಇದು ಒಂದು ನಮ್ಮ ಸಾಗರದ ಆಡಳಿತದ ಒಂದು ನಿದರ್ಶನ. ಇದು ಬೇರೆ ಊರುಗಳಲ್ಲಿ ನಮ್ಮೂರಲ್ಲೇ ಮುಂಚೆ ಏನು ಆಶ್ರಯ ಲೇಔಟ್ಗಳಾಗಿದ್ವು, ಮೂಲೆ ನಿವೇಶನ ಹರಾಜು ನಾವು ಹೋಗೋರೊಳಗೆ ಜನ ಮನೆ ಹಾಕೊಂಡು ಮೂಲೆ ನಿವೇಶನಗಳಿಲ್ಲ. ಇದು ರಾಜ್ಯದಲ್ಲಿ ಎಲ್ಲ ಕಡೆಗೂ ನಡೀತಾ ಇದೆ. ಒಟ್ಟು ನಮ್ಮ ಟೋಟಲ್ಲು ನಮ್ಮ ಒಂದು ನಗರಸಭೆ ಆಡಳಿತ ಮತ್ತು ಶಾಸಕರು ಸೇರಿದಂತೆ ಎಲ್ಲರ ಪ್ರಯತ್ನದಿಂದ ಇವತ್ತು ಆಗಿದೆ. ತಾವು ಗೌರವಿಸುವುದಕ್ಕೆ ನಾನು ತಮಗೊಂದು ಅಭಿನಂದನೆಗಳು ಮತ್ತು ವಂದನೆಗಳನ್ನು ಸಲ್ಲಿಸ್ತೇನೆ.